Kannada own songs lyrics Kannada own songs lyrics written by Sanjeev Jogul, Haveri, Karnataka. Kannada ಸ್ವಂತ ಹಾಡುಗಳ ಗೀತ ರಚನೆ. Kannada ಸ್ವಂತ ಹಾಡುಗಳ ಗೀತ ರಚನೆ. ಬರೆದವರು Sanjeev Jogul, ಹಾವೇರಿ, karnataka. ಹಾಡಿನ ಹೆಸರು ಜೀವನ ಪ್ರೀತಿಯ ಕವನ. ಜೀವನ ಪ್ರೀತಿಯ ಕವನ. ಸರ್ವ ಕನ್ನಡ ಆತ್ಮೀಯರಿಗೆ ಹೃದಯಾಂತರಾಳದ ನನ್ನ ನಮನಗಳು. ಈ ಗೀತೆಯನ್ನು ಜೀವನದ ಬಗ್ಗೆ ಬರೆದಿರುವೆ. ಯಾಕೆಂದರೆ ಜೀವನ ಎಂಬುದು ಹೂವನ್ನು ಹಾಸಿರುವ ಮೆತ್ತನೆಯ ಹಾಸಿಗೆ ಮಾತ್ರವಂತೂ ಅಲ್ಲ. ಅದು ಸಂಘರ್ಷಮಯ ಸಂಘರ್ಷಮಯವಾದ ಹೋರಾಟವೂ ಹೌದು. ಅದನ್ನು ನಗುತ್ತಾ ನಗುತ್ತಾ ನಗುನಗುತ್ತಾ ಹೋರಾಡಿ ಗೆಲ್ಲಬೇಕು. ಜೀವನದಲ್ಲಿ ನಿರಾಶಾವಾದಿಯಾಗಿರದೆ ಕಷ್ಟ ಕಳೆದು ಇಷ್ಟದ ದಿನಗಳು ಬಂದೇ ಬರುತ್ತವೆ ಎಂದು ನಂಬಿ ಬದುಕುವ ಆಶಾವಾದಿ ನಾವಾಗಬೇಕು. ನಮ್ಮ ಒಳಗಿರುವ ನೋವುಗಳನ್ನು ಮರೆಮಾಡಿ ನಗುನಗುತ್ತಾ ಜೀವನವನ್ನು ಎದುರಿಸುವ ಸ್ಥೈರ್ಯ ನಮ್ಮಲ್ಲಿದ್ದರೆ ಕಷ್ಟ ನೋವುಗಳನ್ನು ಪರಿಹರಿಸೋ ಸೋಪಾನ ಏರಿ ಜೀವನದಲ್ಲಿ ಇರೋದರಲ್ಲಿಯೇ ನೆಮ್ಮದಿ ಕಾಣಬಹುದಾಗಿದೆ. ಆಗ ಜೀವನ ಎಂಬುದು ಪ್ರೀತಿ ಹರಡುವ ಸ್ವರವಾದನ ಆಗಲು ಸಾಧ್ಯ. ನಮ್ಮ ಗೌರವ ಬೆಳೆಸಿಕೊಳ್ಳುವುದರ ಜೊತೆಗೆ ಇತರರನ್ನು ಗೌರವಿಸುವುದನ್ನು ಕಲಿಯಬೇಕಾಗಿರುವುದು ಅತ್ಯವಶ್ಯ. ನಾನು ಬರೆದಿರುವ ಈ ಅಭಿಮಾನದ ಹಾಡು ಜಾನಪದ ಗಾಯನಕಾರ, ಸೋಷಿಯಲ್ ಮೀಡಿಯಾದವರ ಅಥವಾ ಸಿನಿಮಾ ಮಾಧ್ಯಮದವರ ಸಿನಿಮಾ ಮಾಧ್ಯಮದವರ ಮೂಲಕ ಬೆಳಕಿಗೆ ಬರಲಿ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಗೀತ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ.
ಯಾರಾದರೂ ನನ್ನ ಹಾಡುಗಳನ್ನು ಬಯಸ್ ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗೆ ಎಲ್ಲರೂ ಬೆಳೆಯೋಣ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ವಸಂತ್ ಜೋಗುಳ್, ಕಾರಂಜಿ ಹೌಸ್, ನೆಹರು ನೆಹರು ನಗರ, ಯಾಲಕ್ಕಿ ಸುಗಂಧಿ ನಗರಿ, ಹಾವೇರಿ, karnataka. ನನ್ನ email Sanjeev Jogul one nine six seven at Gmail dot com. ಜೀವನ ಪ್ರೀತಿಯ ಕವನ ಈ ಹಾಡನ್ನು ನಾನು ರಚಿಸಿರುವ ಈ ಹಾಡನ್ನು ತಮಗಾಗಿ ಓದುತ್ತೇನೆ. ಜೀವನ ಪ್ರೀತಿಯ ಕವನ, lyrics by Sanjeev Jogul, Haveri, Karnataka. ಜೀವನ ಪ್ರೀತಿಯ ಕವನ, ಇದ ಎಲ್ಲಾರು ಹಾಡಲೇಬೇಕು. ಜೀವನ ಪ್ರೀತಿಯ ಕವನ, ಇದ ಎಲ್ಲಾರೂ ಹಾಡಲೇಬೇಕು. ಜೀವನ ನೋವಿನ ಕದನ, ನಗುತ್ತಾ ಎಂದೆಂದೂ ಹೋರಾಡಬೇಕು. ಜೀವನ ಸದಾ ಮಿಡಿಯುವ ಭಾವನ, ಸ್ಪಂದಿಸಿ ಅದನ್ನು ಇಡಬೇಕು ಪಾವನ. ಜೀವನ ಸದಾ ಮಿಡಿಯುವ ಭಾವನ, ಸ್ಪಂದಿಸಿ ಅದನ್ನು ಇಡಬೇಕು ಪಾವನ. ಜೀವನ ಒಂದು ನೀಡಿದಂಥ ವಚನ, ಎಲ್ಲ ಸಮಯಕ್ಕೂ ಪಾಲಿಸಬೇಕು. ಜೀವನ ಪ್ರೀತಿಯ ಕವನ. ಜೀವನ ಸ್ವರ ನೀಡುವ ವಾದನ, ಅದು ಪ್ರೀತಿಯ ಹರಡುವ ಸಾಧನ. ಜೀವನ ಸ್ವರ ನೀಡುವ ವಾದನ, ಅದು ಪ್ರೀತಿಯ ಹರಡುವ ಸಾಧನ. ಜೀವನ ಒಂದು ಆರಾಧಿಸೋ ಅರ್ಚನ, ಎಲ್ಲ ಜನರನ್ನು ಗೌರವಿಸಬೇಕು. ಜೀವನ ಪ್ರೀತಿಯ ಕವನ. ಜೀವನ ಒಂದು ಯೋಚಿಸುವ ಚಿಂತನ, ಕಷ್ಟ ದುಃಖವ ಪರಿಹರಿಸೋ ಮಂಥನ. ಜೀವನ ಒಂದು ಯೋಚಿಸುವ ಚಿಂತನ, ಕಷ್ಟ ದುಃಖವ ಪರಿಹರಿಸೋ ಮಂಥನ. ಜೀವನ ಒಂದು ಏಳಿಗೆಯ ಸೋಪಾನ, ಎಲ್ಲ ಜೋಪಾನ ಮಾಡಲೇಬೇಕು. ಜೀವನ ಪ್ರೀತಿಯ ಕವನ.
Please contact me through my email Sanjeev Jogul one nine six seven at Gmail dot com. ಸೂಚನೆ: ಇದು ಜೀವನದ ಮೌಲ್ಯಗಳನ್ನು ಎತ್ತಿ ಹೇಳುವ ಗೀತೆ. ತಾವು ಗಮನಿಸಿ, ಈ ಹಾಡಿನ ಪ್ರತಿ ಸಾಲುಗಳನ್ನು ಜೀವನ ಪದದಿಂದ ಆರಂಭಿಸಿರುವೆ. ಇದರಲ್ಲಿ ಬಳಸಿರುವ ಪ್ರಾಸಪದಗಳು ಮತ್ತು ಅವುಗಳ ಅರ್ಥ ಈ ಕೆಳಗಿನಂತಿದೆ. ಜೀವನ ಅಂದರೆ ಬದುಕು, ಜೀವಿತ ವೇಳೆ. ಭಾವನ ಅಂದರೆ ಭಾವನೆ, ವಿಚಾರ, ಕಲ್ಪನೆ. ವಾದನ, ವಾದನ ಅಂದರೆ ವಾದ್ಯ, ಸಂಗೀತ ವಾದ್ಯ, ಗೀತ ಸಾಧನ. ಚಿಂತನ, ಚಿಂತನ ಅಂದರೆ ಯೋಚನೆ, ಆಲೋಚನೆ, ಧ್ಯಾನ. ಕವನ, ಕವನ ಅಂದರೆ ಕಾವ್ಯ, ಕವಿತೆ, ಹಾಡು, ಗೀತೆ. ಪಾವನ, ಪಾವನ ಅಂದರೆ ಪವಿತ್ರ, ಶುದ್ಧ, ನಿರ್ಮಲತ್ವ. ಸಾಧನ, ಸಾಧನ ಅಂದರೆ ಸಲಕರಣೆ, ಸಾಮಗ್ರಿ. ಮಂಥನ, ಮಂಥನ ಅಂದರೆ ಚರ್ಚೆ, ವಿಚಾರ ವಿಮರ್ಶೆ. ಕದನ, ಕದನ ಅಂದರೆ ಕಾಳಗ, ಯುದ್ಧ, ಹೋರಾಟ. ವಚನ, ವಚನ ಅಂದರೆ ವಾಗ್ದಾನ, ಮಾತು, ಪ್ರತಿಜ್ಞೆ. ಅರ್ಚನ, ಅರ್ಚನ ಅಂದರೆ ಪೂಜೆ, ಆರಾಧನೆ, ಧ್ಯಾನ. ಸೋಪಾನ, ಸೋಪಾನ ಅಂದರೆ ಮೆಟ್ಟಲು, ಘಟ್ಟ, ಮಜಲು. ಜೋಪಾನ, ಜೋಪಾನ ಅಂದರೆ ಜಾಗ್ರತೆ, ಕಾಳಜಿ, ಹುಷಾರಿ. Please like, share and subscribe. ಚಂದಾದಾರರಾಗಿ ಲೈಕ್ ಮತ್ತು ಶೇರ್ ಮಾಡಿರಿ. ಧನ್ಯವಾದಗಳು.
Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ. Please like, share and subscribe. ಮರೆಯದೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. Thanks. ಧನ್ಯವಾದ.